Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹಾವೇರಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಭಯಾನಕ ಕೊಲೆಯ ಸುತ್ತ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನರ್ಸಳ ಒಬ್ಬ ದುರಂತ ಅಂತ್ಯವಾದಂಥ ಕಥೆಯನ್ನು, ಈ ಕಥೆ ಅಲ್ಲ ಇದು, ವಾಸ್ತವವನ್ನು ಈ ಸಂಚಿಕೆ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸಿದ್ದೀನಿ. ಯಾಕಂದರೆ kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಹೀಗಿರುವಾಗ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಮಾಸೂರು ಅನ್ನುವಂಥ ಒಂದು ಗ್ರಾಮ. ಆ ಮಾಸೂರು ಹ ಮಾಸೂರಿನ ಯುವತಿ ಈ ಒಬ್ಬ ಕಥಾನಕದ ಈ ಒಬ್ಬ ಸಂಚಿಕೆಯ ಹೀರೋಯಿನ್ ಅಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ಮಾಸೂರಿನ ಬಡ ದಂಪತಿಗಳು ಬಡ ದಂಪತಿಗಳಂದ್ರೆ ಅವ್ರ ತಾಯಿ ಶಾಲೆಯಲ್ಲಿ ಅಡುಗೆ ಸಹಾಯಕಳಾಗಿ ಸೇವೆ ಸಲ್ಲಿಸ್ತಿರ್ತಾರೆ. ಹಾಗೂ ಅಲ್ಲಿ ಇರ್ತಕ್ಕಂಥ ಅವರ ತಂದೆ ಅವರು ಕೂಡ ಅಷ್ಟೋ ಇಷ್ಟೋ ಕೂಲಿ ನಾಲಿಗಳನ್ನು ಮಾಡಿ ಒಬ್ಬ ಬಡ ಕುಟುಂಬವನ್ನು ಸಂರಕ್ಷಣೆ ಮಾಡ್ತಿರ್ತಾನೆ. ಹೀಗಿರುವಾಗ ಅದೇ ತಾಯಿ ಮತ್ತು ಮ ತಂದೆಯ ಮಗಳಾಗಿ ಜನಿಸಿರ್ತಕ್ಕಂಥ ಸ್ವಾತಿ, ಈ ಸ್ವಾತಿ ನಿಜಕ್ಕೂ ಕೂಡ ನತದೃಷ್ಟೆ ಅಂತೀನಿ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇವಳ ದಾರುಣ ಅಂತ್ಯ ಹೇಗಾಗಿತ್ತಂತಂದರೆ, ಆ ದಾರುಣ ಅಂತ್ಯವನ್ನು ನೆನೆದರೆ ನಿಜಕ್ಕೂ ಕೂಡ ಎಂಥವರಿಗಾದರೂ ಕೂಡ ಕಣ್ಣಲ್ಲಿ ನೀರು ಬರ್ತೈತಿ, ಮೈಯಲ್ಲಿ ರೋಷ ಉಕ್ಕಿ ಬರ್ತೈತಿ. ಅದನ್ನು ನೆನ್ಕೊಂಡು ನೆನಪಿಸಿಕೊಂಡ್ರೇ ಒಂದು ಭಯಾನಕ ಪರಿಸ್ಥಿತಿ ನಿರ್ಮಾಣವಾಗುವುದು ಸಂದೇಹವಿಲ್ಲ ಅನ್ನುವಂಥ ಭಾವನೆ ನನ್ನದು. ಹೀಗಿರುವಾಗ ಅವಳ ವಿದ್ಯಾಭ್ಯಾಸ ಮಾಡಿ ಅವಳನ್ನು ಒಂದು ನರ್ಸಿಂಗ್ ಕೋರ್ಸಿಗೆ ಸೇರಿಸ್ತಾರೆ. ನರ್ಸಿಂಗ್ ಕೋರ್ಸ್ ಆದಮೇಲೆ ಸ್ವಾತಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸಕ್ಕೆ ಸೇರ್ತಾಳೆ. ಕೆಲಸಕ್ಕೆ ಸೇರಿ ತಾಯಿ ತಂದೆಗಳಿಗೆ ಅಷ್ಟೋ ಇಷ್ಟೋ ಹಣವನ್ನು ನೀಡಿ ಅವರ ಬಾಳಿನ ನೊಗವನ್ನು ಕೂಡ ಹೊತ್ತಿರ್ತಾಳೆ ಅಂತಲೇ ಹೇಳ್ಬೋದು. ಹೀಗಿರುವಾಗ ಈ ಸಂದರ್ಭದಲ್ಲಿ ಅವಳ ಬಾಳಿನಲ್ಲಿ ನಡೆದಿರತಕ್ಕಂಥ ಭೀಕರ ಬಿರುಗಾಳಿಯನ್ನು ಎಬ್ಬಿಸಿರ್ತಕ್ಕಂಥ ಹಾಗೂ ಅವಳ ದಾರುಣ ಅಂತ್ಯಕ್ಕೆ ಕಾರಣ ಆಗಿರ್ತಕ್ಕಂಥ ಒಂದು ವಸ್ತುಸ್ಥಿತಿಯನ್ನು ನಾವೆಲ್ಲರೂ ಕೂಡ ಅರಿತುಕೊಳ್ಳಬೇಕು. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಹೆತ್ತ ತಾಯಿ ತಂದೆಗಳು ಮಕ್ಕಳ ಮೇಲೆ ಎಷ್ಟು ಕಾಳಜಿ ವಹಿಸಿದ್ರೂ ಕಡಿಮೆ. ಯಾಕಂದರೆ ಅವರು ಕಾಲೇಜ್ಗೆ ಹೋಗ್ತಿರ್ತಾರೆ ಹಾಗೂ ಅವರು ಉದ್ಯೋಗಕ್ಕೆ ಹೋಗ್ತಿರ್ತಾರೆ. ಆ ಸಂದರ್ಭದಲ್ಲಿ ತಾಯಿ ತಂದೆಗಳ ಒಂದು ಪರಿವೇ ಅವರಿಗಿರೋದಿಲ್ಲ. ಅವರ ಒಂದು ವಯಸ್ಸಿನ ಹಮ್ಮು ಬಿಮ್ಮುವಿನಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಅನ್ನುವಂಥ ಒಂದು ದುಷ್ಟಕೂಟಕ್ಕೆ ಬಲಿಯಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅಚಾನಕ್ಕಾಗಿ ಇಂಥ ಒಂದು ಪ್ರೀತಿ ಪ್ರೇಮ ಪ್ರಣಯಕ್ಕೆ ಬಲಿಯಾಗಿ ತಮ್ಮ ಜೀವನದ ಅಂತ್ಯವನ್ನು, ದುರಂತ ಅಂತ್ಯವನ್ನು ಕಾಣ್ತಾ ಇರೋದು ಕೂಡ ನಮಗೆ ನಿಜಕ್ಕೂ ಕೂಡ ಕಳವಳಿಕಾರ ಕಳವಳಕಾರಕವಾದಂಥ ಒಂದು ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಯಾಕಂದರೆ ನನ್ನ ಮಕ್ಕಳು ಒಳ್ಳೊಳ್ಳೆ ವಿದ್ಯಾಭ್ಯಾಸವನ್ನು ಮಾಡಬೇಕು, ಒಳ್ಳೊಳ್ಳೆ ಅಧಿಕಾರಿಗಳಾಗಿ ಒಳ್ಳೊಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಒಂದು ಹುದ್ದೆಯಲ್ಲಿರಬೇಕು, ಅವರ ಬಾಳು ಕೂಡ ಸುಂದರವಾದ ಬಾಳಾಗಿರಬೇಕು, ಅವರು ಕೂಡ ಜಿ ಸಮಾಜಕ್ಕೆ ನೆಮ್ಮದಿಯನ್ನು ತರ್ತಕ್ಕಂಥವರಾಗಿರಬೇಕು, ಸಮಾಜದಲ್ಲಿ ನಮ್ಮ ಮನೆತನವನ್ನು, ನಮ್ಮನ್ನು ಹಾಗೂ ನಮ್ಮ ಹೆಸರನ್ನು ತರುವಂಥ ಮಕ್ಕಳಾಗಿ ಅವರು ಬಾಳಬೇಕು, ಬದುಕಬೇಕು, ಉಜ್ವಲ ಭವಿಷ್ಯವನ್ನು ಕಂಡುಕೊಳ್ಬೇಕು ಅನ್ನುವಂಥ ಆಸೆಯನ್ನು ತಂದೆ ತಾಯಿಗಳು ಇಟ್ಕೊಂಡಿರ್ತಾರೆ. ಆ ತಂದೆ ತಾಯಿಗಳ ಭಾವನೆಗಳಿಗೆ ಕೊಳ್ಳಿ ಇಟ್ಟು ಬೆಂಕಿ ಹಚ್ಚಿ ನೀವು ನಿಮ್ಮ ಜೀವನದ ಕ್ಷಣಿಕ ಸುಖಕ್ಕಾಗಿ ಏನಾದರೂ ಒಂದು ಅಚಾತುರ್ಯದ ಕೆಲಸದಲ್ಲಿ ತೊಡಗಿದರೆ ಅದು ನಿಮ್ಮ ತಂದೆ ತಾಯಿಗಳಿಗೆ ಹೆತ್ತಂಥ ಆ ಕರುಳು ಆ ಒಂದು ತಂದೆ ತಾಯಿಗಳಿಗೆ ನೀವು ಮಾಡ್ತಕ್ಕಂಥ ದ್ರೋಹ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಎಷ್ಟೋ ತಂದೆ ತಾಯಿಗಳಿಗೆ ನಮ್ಮ ಮಗಳು ಏನು ಮಾಡ್ತಿರ್ತಾಳೆ, ಏನು ಓದುತ್ತಿದ್ದಾಳೆ, ಅವಳು ಯಾವ ರೀತಿ ನಡ್ಕೊಳ್ತಾ ಇದ್ದಾಳೆ ಅನ್ನುವಂಥ ಕಲ್ಪನೆಯೂ ಕೂಡ ಇರೋದಿಲ್ಲ. ಯಾಕಂದರೆ ಅಷ್ಟೊಂದು ನಿಮ್ಮನ್ನು ಅವರು ಗಾಢವಾಗಿ ಪ್ರೀತಿಸ್ತಿರ್ತಾರೆ, ಅವರು ನಿಮ್ಮನ್ನು ಅಕ್ಕರೆಯಿಂದ ಸಾಕಿ ಸಲಹಿರ್ತಾರೆ. ಅಂಥವರಿಗೆ ಮೋಸ ಮಾಡಿ ನೀವು ಪ್ರೀತಿ ಪ್ರೇಮ ಪ್ರಣಯ ಅನ್ನುವಂಥ ಒಂದು ಕಪಿ ಒಂದು ಮುಷ್ಟಿಯಲ್ಲಿ ಸಿಲುಕಿ ಹಾಳಾಗಿ ಹಾಳಾಗೋದ್ರ ಜೊತೆಗೆ ಪ್ರಾಣವನ್ನು ಕಳ್ಕೊಳ್ತಾ ಇದ್ದೀರಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ, ಪ್ರತಿಯೊಬ್ಬ ಯುವತಿಯರಿಗೆ, ಪ್ರತಿಯೊಬ್ಬ ಕಾಲೇಜು ವಿದ್ಯಾರ್ಥಿನಿಯರಿಗೆ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ಒಂದು ಕ್ಷಣ ಯೋಚನೆ ಮಾಡಿ. ಯಾಕಂದರೆ ನಿಮ್ಮ ಕುಟುಂಬದ ನಿಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಯ ಬಗ್ಗೆ ಹಾಗೂ ನಿಮ್ಮ ತಂದೆ ತಾಯಿಗಳ ಒಂದು ನಿಮ್ಮ ಅವರ ಪರಿಸ್ಥಿತಿಯ ಬಗ್ಗೆ, ನಿಮ್ಮನ್ನು ಅವರು ಯಾವ ರೀತಿ ಬೆಳೆಸಿದ್ದಾರೆ, ನಿಮ್ಮ ಮೇಲೆ ಅವರು ತಮ್ಮ ಜೀವನವನ್ನೇ ಇಟ್ಟುಕೊಂಡಿದ್ದಾರೆ ಅನ್ನುವಂಥ ಒಂದು ಆಲೋಚನೆ ನಿಮ್ಮ ಮನಸ್ಸಿನಲ್ಲಿ ಸುಳಿದಾಡಿದಾಗ ನೀವು ಇಂಥ ಒಂದು ದುಷ್ಕೃತ್ಯಕ್ಕೆ ಸಾಕ್ ಸಾಕ್ಷಿ ಆಗಲಿಕ್ಕೆ ಸಾಧ್ಯವಿಲ್ಲ. ಹೀಗಿರುವಾಗ ನೀವೆಲ್ಲರೂ ಕೂಡ ಒಳ್ಳೆಯ ಪ್ರಜೆಗಳಾಗಬೇಕು, ಹೆತ್ತ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಬೇಕು, ಸಮಾಜಕ್ಕೆ ಒಳ್ಳೆಯ ಕೊಡುಗೆಯಾಗಿ ನೀವು ನಿಲ್ಲಬೇಕು ಅನ್ನುವಂಥ ಕಳಕಳಿಯ ಭಾವನೆ ನನ್ನದು. ಹೀಗಿರುವಾಗ ಈ ಸ್ವಾತಿ ಈ ಸ್ವಾತಿ ರಾಣೆಬೆನ್ನೂರಿನಲ್ಲಿ ಖಾಸಗಿ ಒಂದು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಿದ್ಲಲ್ಲ, ಅದೇ ಒಂದು ಸಂದರ್ಭದಲ್ಲಿ ಅವಳು ಮೊದಲಿನಿಂದಲೂ ಕೂಡ, ಅಂದರೆ ಚಿಕ್ಕವಳಿದ್ದಾಗಲಿಂದಲೂ ಕೂಡ ಹೋರಿ ಷರತ್ತು ಅಂತೇಳಿ ಮಾಡ್ತಾರೆ. ಯಾಕಂದರೆ ಉತ್ತರ ಕರ್ನಾಟಕದ ರಾಣೆಬೆನ್ನೂರು, ಹಾವೇರಿ ಹಾಗೂ ಈ ಕಡೆ ಎಲ್ಲ ಅವರು ಹೋರಿ ಸ್ಪರ್ಧೆ ಅತಿ ವಿಜೃಂಭಣೆಯಿಂದ ಮಾಡ್ತಿರ್ತಾರೆ. ಈ ಹೋರಿ ಸ್ಪರ್ಧೆಗಳು ಎಲ್ಲಿ ಯಾವ ಊರಿನಲ್ಲಿ ನಡೆದಿರ್ತಾವೋ ಆ ಊರಿನಲ್ಲಿ ಹೋರಿಯನ್ನು ತೆಗೆದುಕೊಂಡು ಹೋಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆಲ್ಲುವಂಥ ಒಂದು ಹಂತದಲ್ಲಿ ಇವಳು ಕೂಡ ಹೋರಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಾಳೆ. ಯಾಕಂದರೆ ಇವಳಲ್ಲಿಯೂ ಕೂಡ ಒಂದು ಬಲಿಷ್ಠವಾದಂಥ ಹೋರಿ ಇರ್ತೈತಿ. ಅದೇ ಒಂದು ಹೋರಿಯನ್ನು ಕರೆದು ಕ ತೆಗೆದುಕೊಂಡು ಹೋಗಿ ಹೋರಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಾಳೆ ವಹಿಸ್ತಿರ್ತಾಳೆ. ಜೊತೆಗೆ ಆ ಸಂದರ್ಭದಲ್ಲಿ ರೇಣುಕಾಚಾರ್ಯ ಇನ್ನು ನಯಾಜ್ ಹಾಗೂ ವಿನಯ್ ಹಾಗೂ ದುರ್ಗಾಚಾರಿ ಅನ್ನುವಂಥವರು ಕೂಡ ಹೋರಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿರ್ತಾರೆ, ಅವರು ಕೂಡ ಬರ್ತಿರ್ತಾರೆ. ಆವಾಗ ಅಲ್ಲಿ ಭೇಟಿಯಾಗಿ ಸಂಪರ್ಕಕ್ಕೆ ಬಂದವನೇ ನಿಯಾಜ್. ನಿಯಾಜ ಇವಳನ್ನು ಅಂದರೆ ಸ್ವಾತಿಯನ್ನು ತನ್ನ ಒಂದು ಮೋಹದ ಬಲೆಯಲ್ಲಿ ಕೆಡವಿಕೊಂಡು ಅವಳಿಗೆ ಪ್ರೀತಿ ಪ್ರೇಮ ಪ್ರಣಯದ ಒಂದು ವಿಚಾರವಾಗಿ ಅವಳನ್ನು ಮೋಹಿಸ್ತಾನೆ, ಅವಳ ಜೊತೆಗೆ ದೈಹಿಕ ಸಂಪರ್ಕವನ್ನು ಪಡಿತಾನೆ ಅಂತ ಹೇಳ್ತಾರೆ. ಆಮೇಲೆ ಮದುವೆಯನ್ನು ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಸ್ವಾತಿ ಅವನ ಮುಂದಿಟ್ಟಾಗ, ಇಲ್ಲ ನಮ್ಮ ಧರ್ಮ ಬೇರೆ ಆಗ್ತೈತಿ, ನಾನು ನಮ್ಮ ಧರ್ಮೀಯ ಹುಡುಗಿಯನ್ನೇ ಮದುವೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಸಿದ್ಧತೆಯಲ್ಲಿ ಇದ್ದಾಗ ಇವಳು ಇವಳನ್ನು ಅವರು ಕರೆಸ್ಕೋತಾರೆ. ಯಾಕಂದರೆ ಸುವರ್ಣ ಗಾರ್ಡನ್ ಅನ್ನುವಂಥ ಒಂದು ಗಾರ್ಡನ್ ರಾಣೆ ರಾಣೆಬೆನ್ನೂರಿನಲ್ಲಿದೆ. ಅಲ್ಲಿ ಕರೆಸಿಕೊಂಡು ಇವಳಿಗೆ, ಇಲ್ಲ ಇನ್ಮೇಲೆ ನನಗೆ ನಿನಗೆ ಯಾವುದು ಸಂಬಂಧ ಇಲ್ಲ, ನಾವು ಇಷ್ಟಕ್ಕೆ ನಮ್ಮ ಒಂದು ವಿಚಾರವನ್ನು ಬಿಟ್ಟು ಬಿಡೋಣ, ನಿನ್ನ ದಾರಿ ನೀನು ನೋಡ್ಕೊ, ನನ್ನ ದಾರಿ ನೋ ನಾನು ನೋಡ್ಕೋತೀನಿ ಅನ್ನುವಂಥ ವಿಚಾರವನ್ನು ಸ್ವಾತಿಗೆ ನಿಯಾಜ್ ಹೇಳ್ತಾನೆ. ಅದನ್ನು ಸ್ವಾತಿ ನಿರಾಕರಿಸ್ತಾಳೆ. ಇಲ್ಲ, ನೀನೇ ನನಗೆ ತಾಳಿ ಕಟ್ಟಬೇಕು ಅನ್ನುವಂಥ ಹಠಕ್ಕೆ ಬಿದ್ದಾಗ ದುರ್ಗಾಚಾರಿ ಅಂದರೆ ಇವನ ಸ್ನೇಹಿತರಾದಂಥ ದುರ್ಗಾಚಾರಿ ಹಾಗೂ ವಿನಯ್ ವಿನಯ್ ಮೂವರು ಕೂಡಿ ಇವಳನ್ನು ಕುತ್ತಿಗೆಯನ್ನು ಹಿಚುಕಿ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ನದಿಗೆ ಎಸೆತಾರೆ. ನದಿಗೆ ಎಸೆದಂಥ ಸಂದರ್ಭದಲ್ಲಿ ಅಲ್ಲಿ ಅಪರಿಚಿತ ಶವ ಸಿಗ್ತೈತಿ. ಸಿಕ್ಕಾಗ ಪೊಲೀಸರು ಆ ಶವವನ್ನು ತೆ ಹೊರತೆಗೆದು ಅದನ್ನು ನೋಡಿದಾಗ ಆ ಶವ ಗುರುತು ಸಿಗಲಾರದಷ್ಟು ಒಂದು ವಿಕಾರ ಸ್ಥಿತಿಯಲ್ಲಿರ್ತೈತಿ. ಅದನ್ನು ಅವರು ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ. ಆದರೆ ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಮಾಡಿಸಿದಂಥ ಸಂದರ್ಭದಲ್ಲಿ ವೈದ್ಯಕೀಯ ವರದಿ ಏನು ಬರ್ತೈತಿ ಅಂದ್ರೆ, ಇದು ಅಸಹಜ ಸಾವಲ್ಲ, ಇದು ಕೊಲೆ ಅನ್ನುವಂಥ ಒಂದು ವರದಿಯನ್ನು ನೋಡಿ ಪೊಲೀಸರಿಗೆ ಬೆಚ್ಚಿ ಬೀಳ್ತಾರೆ. ಪೊಲೀಸರು ಬೆಚ್ಚಿ ಬಿದ್ದು ಆವಾಗ ಇವರ ತಂದೆ ತಾಯಿಗಳು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಯಾರು ಸ್ವಾತಿ ತಾಯಿ ತಂದೆಗಳು. ಅವರನ್ನು ಕರೆಸಿದಾಗ ನಿಮ್ಮ ಮಗಳು ಇವಳೇ ಏನು ಗುರುತಿಸ್ರಿ ಅಂತ ಹೇಳಿದಾಗ ಅವರು ಮಗಳನ್ನು ಗುರುತಿಸ್ತಾರೆ. ಇಲ್ಲ, ಇವಳೇ ನಮ್ಮ ಮಗಳು ಅನ್ನುವಂಥ ಮಾತನ್ನು ಹೇಳಿದಾಗ ಅಲರ್ಟ್ ಆಗ್ತಾರೆ ಪೊಲೀಸರು. ಪೊಲೀಸರು ಅಲರ್ಟ್ ಆಗಿ ನಿಯಾಜನನ್ನು ಬಂಧಿಸ್ತಾರೆ. ಆದರೆ ಇನ್ನೂ ಕೂಡ ದುರ್ಗಾಚಾರಿ ಹಾಗೂ ವಿನಯನ್ನು ಸಿಕ್ಕಿಲ್ಲ. ಹೀಗಿರುವಾಗ ಈ ಸಂದರ್ಭದಲ್ಲಿ ಸ್ವಾತಿಗೆ ನ್ಯಾಯ ಸಿಗಬೇಕು. ಅವಳಿ ಅವಳನ್ನು ಕೊಂದಂಥ ಪಾಪಿಗಳಿಗೆ ಉಗ್ರವಾದಂಥ ಶಿಕ್ಷೆ ಆಗಬೇಕು. ಯಾಕಂದ್ರೆ ಸೌಜನ್ಯಳ ಕೊಲೆಯ ಪ್ರಕರಣ ಈಗ ಈ ರಾಜ್ಯದಾದ್ಯಂತ ಒಂದು ಪ್ರಖರವಾದಂಥ ಬೆಳಕನ್ನು ಚೆಲ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸ್ವಾತಿಗೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಅವಳ ಸಾವಿಗೂ ಕೂಡ ಒಂದು ಪ್ರಚಾರ ಸಿಗಬೇಕು. ಅವಳ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಉಗ್ರವಾದಂಥ ಶಿಕ್ಷೆ ಆಗಬೇಕು. ಉಗ್ರವಂತ ಶಿಕ್ಷೆ ಅಲ್ಲ, ಅವರಿಗೂ ಕೂಡ ಗಲ್ಲು ಶಿಕ್ಷೆ ಆಗಬೇಕನ್ನುವಂಥ ಒಂದು ಬಲವಾದ ಬೇಡಿಕೆಯನ್ನು kannadiga channel Y T ಮುಖಾಂತರ ನಾನು ಮಾನ್ಯ ನ್ಯಾಯಾಲಯದ ಮುಂದೆ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಎಲ್ಲ ಹೆಣ್ಣು ಮಕ್ಕಳಿಗೆ, ಅಂದರೆ ಯುವತಿಯರು, ಕಾಲೇಜು ವಿದ್ಯಾರ್ಥಿನಿಯರು ಹಾಗೂ ಮದುವೆ ಆಗದೇ ಇರತಕ್ಕಂಥ ಯುವತಿಯರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೀವೆಲ್ಲರೂ ಕೂಡ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ. ಯಾಕಂದರೆ ಇದು ಸಂತೆಯಲ್ಲಿ ಸಿಗುವಂಥ ಒಂದು ವಸ್ತು ಅಲ್ಲ. ಜೀವನ ಅನ್ನೋದು ಹಾಗೂ ಜೀವ ಅನ್ನೋದು ಸಂತೆಯಲ್ಲಿ ಸಿಗೋದಿಲ್ಲ. ಈ ಜೀವವನ್ನು ನಿಮ್ಮ ಚೆನ್ನಾಗಿ ಕಾಪಾಡಿಕೊಳ್ರಿ, ನಿಮ್ಮ ಭವಿಷ್ಯವನ್ನು ಉಜ್ವಲವಾದ ಭವಿಷ್ಯವಾಗಿ ರೂಪಿಸಿಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ತಪ್ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ. ಜೊತೆಗೆ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೂ ಇದು ಒಂದು ಸಾಕ್ಷಿ. ಹೀಗಾಗಿ ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಿ ನೀವು ಸ್ವಾತಿಯು ಕೂಡ ನ್ಯಾಯ ಒದಗಿ ಒದಗಿಸಿಕೊಡಲು ಕಾರಣಕರ್ತರಾಗ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.